ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Sowmya's Homely Creations YouTube ಚಾನಲ್ಗೆ ಸ್ವಾಗತ. ನಮ್ಮ ಮನೆಯಲ್ಲಿ ಅಯ್ಯಪ್ಪ ಸ್ವಾಮಿ ಪೂಜೆಯನ್ನು ಇಟ್ಕೊಂಡಿದ್ವಿ, ಅಂದರೆ ಪಡಿ ಪೂಜೆ ಇಟ್ಕೊಂಡಿದ್ವಿ. ಆ ಪೂಜೆನ ಹೇಗೆ ಮಾಡ್ತಾರೆ ಸ್ಟೆಪ್ ಬೈ ಸ್ಟೆಪ್ಪು ವೀಡಿಯೋದಲ್ಲಿ ಹಾಕಿದ್ದೀನಿ ನಾನು. ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಫುಲ್ ವೀಡಿಯೋನ ನೋಡಿ, ನಿಮಗೆ ಗೊತ್ತಾಗುತ್ತೆ ಹೇಗಿದೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮೊದಲನೇದಾಗಿ ಎಲ್ಲ ಸ್ವಾಮಿಗಳಿಗೆ ನಾವು ಪಾದಪೂಜೆನ ಮಾಡಿ ಒಳಗಡೆ ಕರ್ಕೋಬೇಕು ಮನೆ ಒಳಗಡೆ. ಜೊತೆಗೆ ವಿಗ್ರಹಗಳನ್ನ ತಗೊಬಂದಿರ್ತಾರೆ. ಆ ವಿಗ್ರಹಕ್ಕೆ ನಾವು ಕೆಂಪು ನೀರಿನ ಆರತಿಯನ್ನು ಮಾಡಿ ಮನೆ ಒಳಗಡೆ ಕರ್ಕೊಂಡ್ವಿ. ಅದಾದಮೇಲೆ ಎಲ್ಲ ವಿಗ್ರಹಗಳಿಗೆ ಅಭಿಷೇಕವನ್ನು ಮಾಡ್ತಾರೆ. ಮೊದಲನೇದಾಗಿ ಗಂಧದ ಅಭಿಷೇಕವನ್ನು ಮಾಡ್ತಾರೆ, ಕುಂಕುಮದ ಅಭಿಷೇಕವನ್ನು ಮಾಡ್ತಾರೆ, ನೆಕ್ಸ್ಟು ಹಾಲಿನ ಅಭಿಷೇಕವನ್ನು ಮಾಡ್ತಾರೆ. ಒಂದೊಂದು ಅಭಿಷೇಕ ಮುಗ್ದಿದ ತಕ್ಷಣ ವಿಗ್ರಹಗಳನ್ನ ತೊಳಿತಾರೆ. ಆ ತೊಳೆದ ನೀರನ್ನ ಒಂದು ಕಡೆ ಶೇಖರಣೆ ಮಾಡಿ ಇಟ್ಕೊಂಡು ನಾವು ಯಾವುದಾದ್ರೂ ಹಸಿರು ಗಿಡಗಳಿಗೆ ತಗೊಂಡೋಗಿ ಹಾಕಬೇಕು. ಲಾಸ್ಟ್ನೇದು ಅಭಿಷೇಕ ಬಂದು ಪಂಚಾಮೃತದ ಅಭಿಷೇಕ. ಪಂಚಾಮೃತಕ್ಕೆ ಏನೇನು ಬೇಕಾಗುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಎಲ್ಲ ಥರದ ಹಣ್ಣುಗಳು ಮತ್ತು ಡ್ರೈ ಫ್ರೂಟ್ಸ್ಗಳು ಮತ್ತು ಸಕ್ಕರೆ. ಮೇಯ್ನಾಗಿ ಬಂದ್ಬಿಟ್ಟು ಇದರಲ್ಲಿ ಹಸುವಿನ ತುಪ್ಪ ಮತ್ತು ಜೇನುತುಪ್ಪ ಮತ್ತು ಹಾಲು, ಮೊಸರು ಇಷ್ಟನ್ನು ಒಂದೊಂದೇ ಹಾಕಿ ಸಪ್ರೇಟಾಗಿ ಅಭಿಷೇಕವನ್ನು ಮಾಡ್ತಾರೆ. ಅಭಿಷೇಕ ಮುಗ್ದಿದ ಮೇಲೆ ಇದನ್ನೆಲ್ಲ ಒಂದು ಕಡೆ ಶೇಖರಣೆ ಮಾಡಿಕ್ತಾರೆ. ಈ ಒಂದು ಪ್ರಸಾದ ತಿನ್ನೋಕ್ಕೆ ನಾವು ಎಷ್ಟೋ ಜನ್ಮದ ಪುಣ್ಯ ಮಾಡಿದ್ವಿ ಅಂತ ನನಗನ್ಸುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂತಂದರೆ, ಇಲ್ಲಿ ಪೂಜೆ ಮಾಡ್ಕೊಡ್ತಿರೋ ಗುರುಗಳ ಹೆಸರು ಬಂದು ಭಗವಾನ್ ಗುರುಗಳಂತ ಹೇಳ್ಬಿಟ್ಟು, ಇವರು ಸುಮಾರು ಐವತ್ನಾಲ್ಕು ವರ್ಷಗಳಿಂದ ಅಯ್ಯಪ್ಪ ಸ್ವಾಮಿ ಪೂಜೆನ ಮಾಡ್ಕೊಂಡು ಬಂದಿದ್ದಾರೆ. ಇಂಥ ಮಹಾನ್ ಭಾವರು ನಮ್ಮ ಮನೆಗೆ ಬಂದು ಪೂಜೆ ಮಾಡ್ಕೊಡ್ತಾ ಇರೋದು ನಮ್ಮ ಒಂದು ಅದೃಷ್ಟ ಅಂತಲೇ ಹೇಳ್ಬೋದು. ಮತ್ತು ನಾವು ಇದೇ ಫಸ್ಟ್ ಟೈಮು ಈ ಪೂಜೆನ, ಪಡಿ ಪೂಜೆನ ಮಾಡಿಸ್ತಾ ಇರೋದು ನಮ್ಮ ಮನೆಯಲ್ಲಿ, ಇದೇ ಫಸ್ಟ್ ಟೈಮು. ಇದೆಲ್ಲ ಅಭಿಷೇಕ ಮುಗಿದ್ಮೇಲೆ ಲಾಸ್ಟಲ್ಲಿ ಮಂಗಳಾರತಿಯನ್ನು ಮಾಡ್ತಾರೆ. ಬನ್ನಿ, ಮಂಗಳಾರತಿಯನ್ನು ಮಾಡ್ತಾರೆ, ನೋಡ್ಕೊಂಡು ಬರೋಣ.
ಭಗವತಿ ಗುರುನಾಥರೇ ವರ್ಧನೇ ಅಮೃತಾಭಿಷೇಕ ಪ್ರಿಯರೇ ಸ್ವಾಮಿ ಸ್ವಾಮಿ ಸ್ವಾಮಿ. ಬಿಡಿ, ಸೈಡಿಗೆ ಬನ್ನಿ, ಎಲ್ಲ ನೋಡ್ಲಿ.
ಫೈನಲಿ ಎಲ್ಲ ಥರದ ಅಭಿಷೇಕ ಮುಗೀತು. ಇವಾಗ ಇವಾಗ ವಿಗ್ರಹಗಳನ್ನ ತೊಳೆದ್ಬಿಟ್ಟು ಸ್ವಚ್ಛಗೊಳಿಸಿ ಗುಡಿ ಒಳಗಡೆ ಅದನ್ನು ಸ್ಥಾಪನೆ ಮಾಡ್ತಾರೆ, ಅಂದರೆ ಕೂರಿಸ್ತಾರೆ. ನೀವು ನೋಡ್ತಿರೋ ಗೋಪುರ ಮತ್ತು ಹದಿನೆಂಟು ಮೆಟ್ಲುಗಳನ್ನ ಸ್ವತಃ ಗುರುಗಳೇ ಬಾಳೆದಿಂಡನ್ನ ಯೂಸ್ ಮಾಡಿಕೊಂಡು ಬಳಸ್ಕೊಂಡು ತಯಾರು ಮಾಡಿದ್ದಾರೆ. ತುಂಬ ಚೆನ್ನಾಗಿ ತಯಾರು ಮಾಡಿದ್ದಾರೆ. ಇವಾಗ ಪೂಜೆನ ಮಾಡಿಬಿಟ್ಟು ಒಂದು ಸತಿ ಪೂಜೆ ಮಾಡಿ ಭಜನೆನ ಸ್ಟಾರ್ಟ್ ಮಾಡ್ತಾರೆ. ಸುಮಾರು ಒಂದು ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿ ಹನ್ನೊಂದು ಹನ್ನೊಂದುವರೆವರೆಗೂ ಭಜನೆಯನ್ನು ಮಾಡ್ತಾರೆ. ಭಜನೆ ಮುಗಿಸ್ಕೊಂಡು ಊಟಕ್ಕೆ ಅಂತ ಹೋಗ್ತಾರೆ. ಇವ್ರದ್ದೆಲ್ಲ ಊಟ ಆದಮೇಲೆ ಮಿಕ್ಕಿದ ಜನಗಳೆಲ್ಲ ಊಟ ಮಾಡಬೇಕು.
ಈ ಒಂದು ಪೂಜೆನ ಮಾಡಿಸ್ಬೇಕಾದ್ರೆ ಮನೆಯಲ್ಲಿ ಯಾವುದೇ ಥರದ ಅಂಟು ಮುಟ್ಟುಗಳಿರಬಾರ್ದು. ತುಂಬ ಶ್ರದ್ಧಾ ಭಕ್ತಿಯಿಂದ ಮಾಡಬೇಕು. ತುಂಬ ಅಂದರೆ ತುಂಬ ಶ್ರದ್ಧಾ ಭಕ್ತಿಯಿಂದ ಮಾಡಬೇಕು. ಈ ಒಂದು ಪೂಜೆ ಮಾಡಿಸೋದ್ರಿಂದ ಮನೆಯಲ್ಲಿ ಋಣಾತ್ಮಕ ಶಕ್ತಿಗಳು ಅಂದರೆ ನೆಗೆಟಿವ್ ಎನರ್ಜಿ ಎಲ್ಲ ಆಚೆ ಹೋಗುತ್ತಂತೆ. ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಗೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಈ ಪೂಜೆಯನ್ನು ಮಾಡಿಸ್ತಾರೆ. ಇವಾಗ ಮೆಟ್ಲುಗಳಿಗೆ ಎರಡೂ ಸೈಡೂ ಮಣ್ಣಿನ ದೀಪಗಳನ್ನ ಇಟ್ಬಿಟ್ಟು ದೀಪ ಎಲ್ಲ ಅಂಟಿಸ್ತಾರೆ. ಪಡಿ ಪೂಜೆನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಮತ್ತೆ ಇನ್ನೊಂದ್ಸಲಿ ಪೂಜೆ ಮಾಡಿ ಮಂಗಳಾರತಿಯನ್ನು ಮಾಡ್ತಾರೆ. ನಮ್ಗಳ ಕೈಯಲ್ಲೂ ಹೂವು ಅಕ್ಷತೆಯನ್ನು ಹಾಕಿಸ್ತಾರೆ. ಅದಾದಮೇಲೆ ಒಂದೊಂದೇ ಮೆಟ್ಲುಗಳಿಗೆ ಕರ್ಪೂರವನ್ನು ಅಂಟಿಸ್ಕೊಂಡು ಹೋಗ್ತಾರೆ. ಈ ಒಂದು ದೃಶ್ಯವನ್ನು ನೋಡೋದಕ್ಕೆ ತುಂಬ ರೋಮಾಂಚನವಾಗುತ್ತೆ. ನೋಡ್ಕೊಂಡು ಬನ್ನಿ ಹೇಗೆ ಮಾಡ್ತಾರೆ ಅಂತ ಹೇಳಿ.
ಮಂಗಳಂ ಓಂ ನಮಃ ಶಿವಾಯ ಮಂಗಳಂ. ಓಂ ನಮಃ ಶಿವಾಯ ಮಂಗಳ. ಓಂ ನಮಃ ಶಿವಾಯ ಮಂಗಳ. ಸ್ವಾಮಿಯೇ ಮಕರ ಜ್ಯೋತಿಯ ತೋರಿಸಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಶರಣಮಯ್ಯಪ್ಪ. ಸ್ವಾಮಿ ಕರ್ಪೂರದ ಆರತಿ ನಿನಗೆ, ಸ್ವಾಮಿ ತುಪ್ಪದ ದೀಪವು ನಿನಗೆ. ಶಬರಿಮಲೆ ವಾಸ ಶ್ರೀ ಧರ್ಮ ಶಾಸ್ತ್ರ.
ಫೈನಲಿ ಪೂಜೆ ಎಲ್ಲ ಚೆನ್ನಾಗಿ ನಡೀತು. ಯಾವುದೇ ಒಂದು ಅಡೆತಡೆಗಳಿಲ್ದಿರ ಚೆನ್ನಾಗಿ ನಡೀತು. ತುಂಬ ಚೆನ್ನಾಗಿ ಗುರುಗಳು ಪೂಜೆ ಮಾಡಿಕೊಟ್ರು. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂತಂದರೆ, ಇರ್ಮುಡಿ ಕಟ್ತೀವಲ್ವ ಕಾಯಿಗಳು, ಆ ಎರಡು ಕಾಯಿಗಳು ಮೊಳಕೆ ಬಂದಿತ್ತು. ಅದಂತೂ ತುಂಬ ಖುಷಿ ಆಯಿತು. ಒಟ್ಟಿನಲ್ಲಿ ಪೂಜೆ ಎಲ್ಲ ಚೆನ್ನಾಗಿ ನಡೀತು. ನಮ್ಮ ಶಕ್ತಿಗನುಗುಣವಾಗಿ ನಾವು ಪೂಜೆಯನ್ನು ಮಾಡಿಸಿದ್ದೀವಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳಿ, ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching this video.